ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಯೋಹಾನ ಎಂಟು ಹನ್ನೆರಡರಲ್ಲಿ ಯೇಸು ನಾನೇ ಲೋಕಕ್ಕೆ ಬೆಳಕು ಎಂದು ಘೋಷಿಸುತ್ತಾನೆ. ಇಲ್ಲಿ ಬೆಳಕು ಎಂಬುದಕ್ಕೆ ಬಳಸಲ್ಪಟ್ಟ ಗ್ರೀಕ್ ಪದ ಫೋಸ್. ಇದು ಪ್ರಕಾಶ, ಕಾಂತಿ ಮತ್ತು ಜ್ಞಾನೋದಯವನ್ನು ಸೂಚಿಸುತ್ತದೆ. ಈ ಪದವು ಸ್ಪಷ್ಟತೆ ಮತ್ತು ತಿಳುವಳಿಕೆಯನ್ನು ತರುವ, ಕತ್ತಲೆ ಮತ್ತು ಅಜ್ಞಾನವನ್ನು ಹೋಗಲಾಡಿಸುವ ಕಲ್ಪನೆಯನ್ನು ತಿಳಿಸುತ್ತದೆ. ಯೇಸು ತನ್ನನ್ನು ಲೋಕದ ಬೆಳಕು ಎಂದು ಗುರುತಿಸಿಕೊಳ್ಳುವ ಮೂಲಕ ತಾನೇ ಆಧ್ಯಾತ್ಮಿಕ ಪ್ರಕಾಶದ ಮೂಲ ಎಂದು ಪ್ರತಿಪಾದಿಸುತ್ತಾನೆ. ಆತನು ಮಾರ್ಗದರ್ಶನ, ಸತ್ಯ ಮತ್ತು ರಕ್ಷಣೆಯ ಮಾರ್ಗವನ್ನು ನೀಡುತ್ತಾನೆ. ನಂಬಿಗಸ್ತರನ್ನು ಪಾಪದ ಕತ್ತಲೆಯಿಂದ ಹೊರಗೆ ತಂದು ಶಾಶ್ವತ ಜೀವನದ ಬೆಳಕಿಗೆ ಕರೆದೊಯ್ಯುತ್ತಾನೆ. ಯೋಹಾನನ ಸುವಾರ್ತೆಯಲ್ಲಿ ಫೋಸ್ ಎಂಬ ಪದ ಯೇಸು ಪ್ರತಿಯೊಬ್ಬ ವ್ಯಕ್ತಿಯನ್ನು ಬೆಳಗಿಸುವ ನಿಜವಾದ ಬೆಳಕು ಎಂದು ವಿವರಿಸಲು ಬಳಸಲಾಗುತ್ತದೆ. ಅದನ್ನು ನಾವು ಯೋಹಾನ ಒಂದು ಒಂಬತ್ತರಲ್ಲಿ ಕಾಣಬಹುದು. ಈ ಬೆಳಕು ಕೇವಲ ಭೌತಿಕ ವಿದ್ಯಮಾನವಲ್ಲ, ಆದರೆ ದೇವರ ಸ್ವಭಾವ ಹಾಗೂ ಮಾನವೀಯತೆಗಾಗಿ ಆತನ ಯೋಜನೆಯನ್ನು ಬಹಿರಂಗಪಡಿಸುವ ಆಧ್ಯಾತ್ಮಿಕ ವಾಸ್ತವವಾಗಿದೆ. ಕ್ರಿಸ್ತನ ಅನುಯಾಯಿಗಳಾಗಿ ನಮ್ಮ ಜೀವನದಲ್ಲಿ ಆತನ ಬೆಳಕನ್ನು ಪ್ರತಿಬಿಂಬಿಸಲು, ನಮ್ಮ ಸುತ್ತಮುತ್ತಲಿನವರೊಂದಿಗೆ ಆತನ ಸತ್ಯ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳಲು ನಾವು ಕರೆಯಲ್ಪಟ್ಟಿದ್ದೇವೆ. ಹಾಗೆ ಮಾಡುವುದರಿಂದ ನಾವು ಲೋಕವನ್ನು ಬೆಳಗಿಸುವ ಆತನ ಉದ್ದೇಶದಲ್ಲಿ ಭಾಗಿಗಳಾಗುತ್ತೇವೆ. ಆತನಲ್ಲಿ ಕಂಡುಬರುವ ನಿರೀಕ್ಷೆ ಮತ್ತು ರಕ್ಷಣೆಯ ಕಡೆಗೆ ಇತರರನ್ನು ಮಾರ್ಗದರ್ಶನ ಮಾಡುತ್ತೇವೆ. ಪ್ರಾರ್ಥನೆ ಮಾಡೋಣ. ನಮ್ಮ ಅತ್ಯಂತ ದಯಾಳು ತಂದೆಯೇ, ನಾವು ನಮ್ಮನ್ನು ನಿನ್ನ ಕೈಗೆ ಒಪ್ಪಿಸುತ್ತೇವೆ. ನಮ್ಮಲ್ಲಿ ನಿನ್ನ ಬೆಳಕನ್ನು ತಾ. ನಮ್ಮ ಜೀವನದ ಎಲ್ಲ ಕತ್ತಲೆಯಿಂದ ಹೊರಬರಲು ನಮಗೆ ಸಹಾಯ ಮಾಡು ಮತ್ತು ಜಗತ್ತಿಗೆ ಸಾಕ್ಷಿಯಾಗಿರಲು ಕೃಪೆ ನೀಡು. ಇದರಿಂದ ನಾವು ಜನರಿಗೆ ನಿನ್ನ ಬೆಳಕನ್ನು ಬೆಳಗಿಸಬಹುದು ಮತ್ತು ಅವರನ್ನು ರಕ್ಷಣೆ ಮತ್ತು ನಿತ್ಯ ಜೀವದ ಬೆಳಕಿಗೆ ತರಬಹುದು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ, ಆಮೀನ್.